ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. Dakshina Kannada ಜಿಲ್ಲೆಯ ಬೆಳ್ತಂಗಡಿಯಲ್ಲಿ ನಡೆದಿರುವಂತಹ ಒಂದು ಹದಿನಾಲ್ಕು ವರ್ಷದ ಹುಡುಗನ ಕೊಲೆ, ಒಂಬತ್ತನೇ ತರಗತಿ ಓದುವಂತಹ ಒಬ್ಬ ಹುಡುಗನ ಕೊಲೆ ಸಾಕಷ್ಟು ಕುತೂಹಲವನ್ನು ಕೆರಳಿಸಿದೆ ಮತ್ತು ನಿಗೂಢವಾಗಿದೆ. ಬಹಳ ಮುಖ್ಯವಾಗಿ ನಿಗೂಢವಾಗಿದೆ. ಹೇಗೆ ಸತ್ತ, ಯಾರು ಕೊಂದರು, ಕೊಂದರ, ಏನಾಯಿತು, ಯಾವುದಕ್ಕೂ ಉತ್ತರ ಇಲ್ಲ. ಘಟನೆ ನಡೆದು ಹನ್ನೊಂದು ದಿನ ಆಗಿದೆ, ಆದರೆ ಇಲ್ಲಿಯವರೆಗೆ ಪೊಲೀಸರಿಗೂ ಸಹ ಏನೂ ಗೊತ್ತಾಗ್ತಿಲ್ಲ ಏನಿದು ಅಂತ. ಕೆಲವೇ ಕೆಲವು ಸಾಕ್ಷಿಗಳು ಅಥವಾ ಕ್ಲೂಗಳು ಸಿಕ್ಕಿದಾವೆ ಬಿಟ್ಟರೆ ಬೇರೆ ಏನೂ ಸಿಕ್ಕಿಲ್ಲ. ಸೊ ಏನಿದು ಘಟನೆ? ಬೆಳ್ತಂಗಡಿಯಲ್ಲಿ ಸುಮಂತ್ ಅನ್ನುವಂತಹ ಯುವಕ ಅಥವಾ ಬಾಲಕ ಅಂತಲೇ ಕರಿಬೇಕು, ಆತನ ಅಂತ್ಯದ ಸುತ್ತ ಆಗ್ತಿರುವಂತಹ ಘಟನೆಗಳೇನು ಅಂತ. ಸೊ ಅಲ್ಲಿ ಬೆಳ್ತಂಗಡಿಯಲ್ಲಿ ಗೇರುಕಟ್ಟೆ ಅನ್ನುವಂತಹ ಪ್ರದೇಶದಲ್ಲಿ ಒಂದು ಕಾಸರಗೋಡಿನಿಂದ ಬಂದು ಅಲ್ಲಿ ಇರುವಂತಹ ಒಂದು ಕುಟುಂಬ ಇತ್ತು. ಆ ಕುಟುಂಬದಲ್ಲಿ ಸುಮಂತ್ ಅನ್ನುವಂತಹ ಹುಡುಗ ಒಂಬತ್ತನೇ ಕ್ಲಾಸ್ ಓದ್ತಿದ್ದಾನೆ. ಬಹಳ ಪ್ರತಿಭಾವಂತ ಅಂತ ಎಲ್ಲರೂ ಹೇಳ್ತಾರೆ. ಅವನ ಶಾಲೆಯಲ್ಲಿ ಎಲ್ಲ ಕಡೆ ವಿದ್ಯಾಭ್ಯಾಸದಲ್ಲಿ ಬಹಳ ಟಾಪಲ್ಲಿದ್ದ ಅಂತ. ಇವನಿಗೆ ಧನುರ್ಮಾಸದ ಸಂದರ್ಭ ಇತ್ತಲ್ಲ ಈಗ, ಈ ಸಂದರ್ಭದಲ್ಲಿ ದಿನಾ ಬೆಳಗ್ಗೆ ಬೆಳಗಿನ ಜಾವ ಸೂರ್ಯ ಹುಟ್ಟೋದಕ್ಕಿಂತ ಮೊದಲೇನೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಸೋದು ಅಥವಾ ಅಲ್ಲಿ ಏನು ಅವನ ಭಕ್ತಿಯನ್ನು ತೋರಿಸ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಿದ್ದ. ಅದೇ ರೀತಿ ಹದಿನಾಲ್ಕನೇ ತಾರೀಕು ಸಹ ಬೆಳಗಿನ ಜಾವ ಸೂರ್ಯ ಹುಟ್ಟೋದಕ್ಕಿಂತ ಮೊದಲೇನೆ ಮನೆ ಬಿಟ್ಟಿದ್ದಾನೆ. ಮನೆ ಬಿಟ್ಟು ಅಲ್ಲಿ ಅವನ ಸೈಕಲ್, ಅವನಿರುವಂಥ ಮನೆ ಅಲ್ಲೆಲ್ಲ ಬೆಟ್ಟ ಗುಡ್ಡ, ಮಲೆನಾಡಲ್ವಾ, ಮಲೆನಾಡು ರೀತಿಯಲ್ಲಿ ಅಲ್ಲಿ ಸೈಕಲ್ಗಳು ಕೆಳಗಡೆಗೆ ಬರಲ್ಲ, ಬೆಟ್ಟ ಗುಡ್ಡಗಳಿರ್ತವೆ. ಹಾಗಾಗಿ ಸೈಕಲ್ ಸ್ವಲ್ಪ ದೂರದಲ್ಲಿದೆ, ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲೇ ಸೈಕಲ್ ಬಿಟ್ಟಿರ್ತಾನೆ ಅವನು. ಅಲ್ಲಿಗೆ ಹೋಗಬೇಕು, ಮನೆಯಿಂದ ಅಲ್ಲಿಗೆ ಐನೂರು ಮೀಟ್ರ್ ಆಸ್ಪಾಸು ಅಂತ ಹೇಳಲಾಗ್ತಿದೆ. ಅಲ್ಲಿ ಆಲ್ರೆಡಿ ಈತನ ಗೆಳೆಯರು ಬಂದು ಕಾಯ್ತಾ ಇದ್ರು ಅನ್ನುವಂಥದ್ದು ಗೆಳೆಯರು ಹೇಳ್ತಾ ಇರುವಂತಹ ವಿಚಾರ ಈಗ. ಸೊ ಮನೆಯಿಂದ ಈತ ಹೊರಡ್ತಾನೆ, ಮನೆಯಲ್ಲಿ ತಂದೆ ತಾಯಿಗೆ ಹೇಳಿ ಹೊರಡ್ತಾನೆ. ಸ್ವಲ್ಪ ಹೊತ್ತಿನ ನಂತರ, ಅಂದರೆ ಸುಮಾರು ಹೊತ್ತಿನ ನಂತರ ಮಧ್ಯಾಹ್ನಕ್ಕೆ ಆ ಹುಡುಗರಿದಾರಲ್ಲ ಅವರು ಫೋನ್ ಮಾಡಿ ಕೇಳ್ತಾರೆ, ಯಾರಿಗೆ? ತಂದೆ ತಾಯಿಗೆ, ಸುಮಂತ್ ಎಲ್ಲಿ ಇವತ್ತು ಬರಲೇ ಇಲ್ವಲ್ಲ ಅಂತ. ಆಗ ತಂದೆ ತಾಯಿ ಗಾಬರಿ ಆಗುತ್ತೆ, ಬಂದೇ ಇಲ್ವಾ, ಮನೆಯಿಂದ ಹೊರಟ್ನಲ್ಲ ಬೆಳಗಿನ ಜಾವನೇ ಅಂತ. ಅವ್ರು ಕೇಳ್ತಾರೆ, ಇಲ್ಲ ನಾವು ಇಲ್ಲಿ ಬಂದಿಲ್ಲ, ನಾವು ಇಲ್ಲಿ ಕಾಯ್ತಾ ಇದ್ವಿ, ಸೈಕಲ್ ಬಳಿ ಕಾಯ್ತಾ ಇದ್ವಿ, ಅವ್ನು ಬಂದಿಲ್ವಲ್ಲ, ನಾವು ಹೊರಟು ಬಿಟ್ವಿ, ಈಗ ವಾಪಸ್ಸು ಬಂದಿದ್ದೀವಿ ನಾವು ದೇವಸ್ಥಾನಕ್ಕೆ ಹೋಗಿ ಅಂತ ಹೇಳ್ತಾರೆ. ದುರ್ಗಾ ಪರಮೇಶ್ವರಿ ದೇವಸ್ಥಾನ ಅಂತ ಯಾವುದೋ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗುವಂಥದ್ದು ಇವ್ರದ್ದು ರೂಢಿ ರೂಢಿಸ್ಕೊಂಡಿದ್ರು ಧನುರ್ಮಾಸದಲ್ಲಿ. ಆಗ ಹುಡ್ಕೋದಕ್ಕೆ ಶುರು ಮಾಡಿದಾಗ ಮನೆಯಿಂದ ಸ್ವಲ್ಪ ದೂರದಲ್ಲಿ ಒಂದು ಪಂಪ್ ಹೌಸ್ ಇದೆ. ಪಂಪ್ ಹೌಸ್ ಅಂದರೆ ನಿಮಗೆ ಗೊತ್ತಾಗ್ಬೋದು, ಒಂದು ಹೊಂಡ ಇರುತ್ತೆ, ಆ ಹೊಂಡದಲ್ಲಿ ನೀರು ತೆಗೆಯೋದು ಅಥವಾ ಕೆರೆಯಿಂದ ಅಂದರೆ ಕಾಲುವೆಯಿಂದ ನೀರು ಹರಿಸೋದಕ್ಕೆ ಒಂದು ಸಣ್ಣ ರೂಮ್ ಥರ ಮಾಡಿಟ್ಕೊಂಡಿರ್ತಾರೆ. ಅದರಲ್ಲಿ ಪಂಪ್ ಇರುತ್ತೆ, ಎಲ್ಲ ಇರುತ್ತೆ. ಪಂಪ್ ಹೌಸ್ ಅಂತ ಹಳ್ಳಿಗಳಲ್ಲಿ ಇರ್ತವೆ. ಅದರ ಬಳಿ ಇರುವಂತಹ ಹೊಂಡದಲ್ಲಿ ಈತನ ಹೆಣ ಸಿಗತ್ತೆ. ಅಷ್ಟೊತ್ತಿಗೆ ಪೊಲೀಸರನ್ನು ಕರೆಸ್ತಾರೆ, ಹೊಂಡದಲ್ಲಿ ಹೆಣ ಸಿಗತ್ತೆ. ಬೆಚ್ಚಿ ಬಿದ್ದೋಗ್ತಾರೆ, ಏನಾಯ್ತು ಇವನಿಗೆ ಅಂತ. ಎಲ್ಲರೂ ಅನ್ಕೊಳ್ತಾರೆ ಅಲ್ಲಿ ಕಾಡಾನೆ ಮತ್ತೆ ಕಾಡಾನೆ ಜೊತೆ ಜೊತೆಯಲ್ಲಿ ಚಿರತೆಗಳ ಕಾಟ, ಈ ರೀತಿ ಯಾವುದಾದ್ರೂ ಇರ್ಬೋದು, ಕಾಡು ಹಂದಿ ಯಾವ್ದಾದ್ರು ದಾಳಿ ಮಾಡಿ ಆತನ ಮೇಲೆ ಬಿದ್ದಿರಬೇಕು, ಅವನ ಆ ಭಯಕ್ಕೆ ಅಥವಾ ಅದು ಹೊಡೆದ ಫೋರ್ಸ್ಗೆ ಹೋಗಿ ಆ ಹೊಂಡಕ್ಕೆ ಬಿದ್ದು ಜೀವ ಹೋಗಿರಬಹುದು ಅಂತ ಯೋಚನೆ ಮಾಡ್ತಾರೆ. ಬಟ್ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಾಗ ಬೆಚ್ಚಿ ಬೀಳ್ತಾರೆ. ಯಾಕಂದ್ರೆ ತಲೆಯ ಹಿಂದೆ ಹಿಂಭಾಗದಲ್ಲಿ ಬಲವಾದ ಪೆಟ್ಟು ಬಿದ್ದಿದೆ, ಸರಿಯಾಗಿ ಹೊಡೆದಿದ್ದಾರೆ ಯಾರು ಅನ್ನುವಂತಹದ್ದಕ್ಕೆ ಅದರಲ್ಲಿ ಸಾಕ್ಷ್ಯಗಳು ಸಿಗ್ತಾ ಹೋಗ್ತಾವೆ. ಪೋಸ್ಟ್ ಮಾರ್ಟಮ್ ಅಲ್ಲಿ ಅದು ನಿರೂಪಿಸುತ್ತೆ, ಸಂಬಡಿ ಹ್ಯಾಸ್ ಸ್ಮ್ಯಾಶ್ ಹಿಮ್ ಅಂತ. ಯಾರೋ ಹೊಡೆದಿದ್ದಾರೆ ಹಿಂದ್ಗಡೆಯಿಂದ, ಆ ನಂತರ ನೀರಿಗೆ ಹಾಕಿದ್ದಾರೆ, ಜೀವ ಹೋಗೋದಕ್ಕೆ ಮೊದಲೇ ನೀರಿಗೆ ಹಾಕಿದ್ದಾರೆ, ನೀರಿಗೆ ಬಿದ್ದ ನಂತರ ಜೀವ ಹೋಗಿದೆ, ಬಟ್ ತಲೆಗೆ ದೊಡ್ಡ ಗಾಯ ಆಗಿದೆ, ಪೆಟ್ಟು ಬಿದ್ದಿದೆ ಅಂತ. ಆ ನಂತರ ಆ ಹೊಂಡವನ್ನೆಲ್ಲ ನೀರೆಲ್ಲ ತೆಗೆಸ್ತಾರೆ ಬಂದು. ಏನು ಈ ಹೊಂಡದ ಇದು ಅಂತ ನೀರು ತೆಗೆಸಿದಾಗ ಕೆಳಗಡೆ ಒಂದು ಕತ್ತಿ, ಒಂದು ಟಾರ್ಚ್ ಸಿಗುತ್ತೆ. ಒಂದು ಕತ್ತಿ ಮತ್ತು ಒಂದು ಟಾರ್ಚ್ ಸಿಕ್ಕಿದೆ. ಅದು ಬಿಟ್ಟರೆ ಬೇರೆ ಯಾವ ಸುಳಿವು ಸಿಕ್ಕಿಲ್ಲ. ಅಲ್ಲೇ ಪಕ್ಕದಲ್ಲಿ ಒಂದು ಕಲ್ಲು, ಅದ್ರ ಮೇಲೆ ಸ್ವಲ್ಪ ರಕ್ತದ ಕಲೆಗಳು ಸಿಕ್ಕಿದಾವೆ. ಅದು ಬಿಟ್ಟರೆ ಇನ್ನೇನು ಸಿಕ್ಕಿಲ್ಲ. ಅದು ಹಳ್ಳಿ ಗುಡ್ಡಗಾಡು ಪ್ರದೇಶ, ಅಲ್ಲಿ ಸಿ ಸಿ ಟಿ ವಿ ಅದು ಇದು ಎಂಥದ್ದು ಇರಲ್ಲ. ಮತ್ತು ಬೆಳಗ್ಗೆ ಸೂರ್ಯ ಹುಟ್ಟೋದಕ್ಕಿಂತ ಮೊದಲೇ ಆಗಿರುವ ಘಟನೆ ಆಗಿರೋದ್ರಿಂದ ಯಾರು ಅಕ್ಕಪಕ್ಕ ನೋಡಿರೋ ಸಾಧ್ಯತೆಗಳು ಏನೂ ಇಲ್ಲ. ಈಗೇನಿದ್ರು ಸಹ ಊಹಾಪೋಹ, ಗಾಳಿ ಮಾತುಗಳು ಆಗಾಗಿರ್ಬೋದು, ಈಗಾಗಿರಬಹುದು. ನಾನು ಆಗಲೇ ಹೇಳದಂಗೆ ಕಾಡು ಪ್ರಾಣಿಗಳು ಯಾವುದಾದ್ರೂ ಅಟ್ಯಾಕ್ ಮಾಡಿ ಆಗಿರೋದು, ಬಟ್ ತಲೆಗೆ ಹಿಂದ್ಗಡೆ ಪೆಟ್ಟು ಬಿದ್ದಿರೋದು, ಅದರ ಬಗ್ಗೆ ಈಗ ಅನುಮಾನಗಳು. ಸೊ ಅದಕ್ಕೆ ಆ ಒಂದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದ ನಂತರ ಕಾಡು ಪ್ರಾಣಿಗಳು ಅನ್ನೋದಕ್ಕಿಂತ ಅದು ಪಕ್ಕಕ್ಕೆ ಹೋಗಿ ಬೇರೆ ವಿಚಾರಗಳು ಹೊರಗಡೆ ಬರ್ತಿದ್ದಾವೆ, ಅನುಮಾನಗಳು. ಏನು ಅಂದರೆ ಮೇ ಬಿ ಮೇ ಬಿ ಆ ಪಂಪ್ ಹೌಸಲ್ಲಿ ಯಾವುದೋ ಒಂದು ಹೆಣ್ಣು ಗಂಡು ಏನೋ ಒಂದು ಲೈಂಗಿಕ ಕ್ರಿಯೆನೋ ಇನ್ನೇನೋ ಮಾಡ್ತಿರಬಹುದು. ಈತ ನೋಡ್ದ ಅನ್ನೋ ಕಾರಣಕ್ಕಾಗಿ ಈತನ ಮೇಲೆ ದಾಳಿ ಮಾಡಿ ಆತನನ್ನು ತಳ್ಳಿರಬಹುದು ನೀರಿಗೆ, ಅದು ಒಂದು ಸಾಧ್ಯತೆ ಅಂತ ನೋಡಲಾಗ್ತಿದೆ. ಇಲ್ಲ, ಟಾರ್ಚ್ ಇದೆ, ಚಾಕು ಇದೆ ಅಂದರೆ ಸಂಬಡಿ ಹ್ಯಾಸ್ ಕಮ್ ಪ್ರಿಪೇರ್ಡ್, ಯಾರೋ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದಾರೆ, ಕೊಲ್ಲಲೇಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದಾರೆ, ಅಥವಾ ಅವನಿಗೇನೋ ಮಾಡಬೇಕು ಅಂತ ಅಂದ್ಕೊಂಡು ಬಂದಿದ್ದಾರೆ, ಹಾಗಾಗಿ ಅವನನ್ನು ಮಾಡಿ ಅದನ್ನೆಲ್ಲ ಅಲ್ಲಿ ಹಾಕಿ ಹೋಗಿದ್ದಾರೆ ಸಾಕ್ಷಿ ನಾಶದ ರೂಪದಲ್ಲಿ ಅಂತ ಕೆಲವರು. ಇನ್ನು ಕೆಲವರು ಈ ಹುಡುಗರಿದ್ರಲ್ಲ ಕಾಯ್ಕೊಂಡು, ಈ ಹುಡುಗರದೇ ಏನಾದರೂ ಕಿತಾಪತಿ ಇರ್ಬೋದಾ, ಇವ್ರದ್ದೇನಾದರೂ ವೈಯಕ್ತಿಕ ಗಲಾಟೆಗಳು ಜಗಳಗಳು ಇರ್ಬೋದು, ಅವನನ್ನು ಹೊಡೆದಲ್ಲಿ ಬಿಸಾಕ್ಬಿಟ್ಟು ಅವ್ರ ಪಾಡ್ಗೆ ಅವರು ಸುಮ್ಮನೆ ಹೋಗಿ ಮಧ್ಯಾಹ್ನ ಹೊತ್ತಿಗೆ ಸ್ವಲ್ಪ ಹೊತ್ತಾದ್ಮೇಲೆ ಫೋನ್ ಮಾಡಿ ಎಲ್ಲೇ ಅವ್ನು ಬಂದೇ ಇಲ್ಲ ಅಂತ ಕೇಳ್ತಿದಾರ. ಎಲ್ಲ ಅನುಮಾನಗಳು ಸಹ ಬರ್ತಿದ್ದಾವೆ. ಬಟ್ ಯಾವುದಕ್ಕೂ ಸಹ ಕ್ಲಾರಿಟಿ ಇಲ್ಲ. ಯಾಕೆಂದರೆ ಯಾವ ಸಾಕ್ಷ್ಯನೂ ಇಲ್ಲ, ಆ ಕತ್ತಿ ಟಾರ್ಚ್ ಅಷ್ಟೇ ಸಿಕ್ಕಿರೋದು. ಇನ್ನು ಆ ತಂದೆ ತಾಯಿನ ಕೇಳಿದ್ರೆ ನಿಮ್ಗೆ ಯಾರ ಮೇಲಾದರೂ ದ್ವೇಷ ಇತ್ತ, ಗಲಾಟೆ ಇತ್ತ, ಬೆದರಿಕೆ ಇತ್ತ, ಏನಾದರೂ ಇತ್ತ ಅಂದರೆ ನೋ, ಅಬ್ಸಲ್ಯೂಟ್ಲಿ ನೋ, ನಥಿಂಗ್.
ಏನೂ ಇಲ್ಲ ಅಂತ ಏನೂ ಇಲ್ಲ ಅಂತ ಅವರು ಹೇಳ್ತಿದ್ದಾರೆ. ಸೊ ಪೊಲೀಸರು ಎಲ್ಲ ಆ್ಯಂಗಲು ನೋಡ್ತಿದ್ದಾರೆ, ಕಳ್ಳನ ಆ್ಯಂಗಲಲ್ಲೂ ನೋಡ್ತಿದ್ದಾರೆ. ಅಡಿಕೆ ಕದಿಯಕ್ಕೆ ಯಾರಾದರೂ ಬಂದಿದ್ದು ಈತ ನೋಡ್ದ ಅನ್ನೋ ಕಾರಣಕ್ಕೆ ಈತನ ಮೇಲೆ ದಾಳಿ ಮಾಡಿ ಹಲ್ಲೆ ಮಾಡಿ ಆತನನ್ನು ಹಾಗೆ ಮಾಡಿದ್ರ ಏನು ನಡೀತು ಏನಾದರೂ ಗೊತ್ತು ಮುಂದಕ್ಕೆ ಗೊತ್ತಾಗಬೇಕಷ್ಟೇ ಪೊಲೀಸ್ ತನಿಖೆಯಿಂದ ಹೊರಗಡೆ ಬಂದರೆ. ಯಾಕಂದ್ರೆ ನಾನು ಹೇಳ್ದಂಗೆ ಗುಡ್ಡಗಾಡು ಪ್ರದೇಶ, ಕಾಡು ರೀತಿಯಾದಂತಹ ಪ್ರದೇಶಗಳವೆಲ್ಲ, ಅಲ್ಲಿ N C C T V ಅದು ಇದು ಸಿಗೋದು ಸಾಧ್ಯತೆಗಳು ಇರಲ್ಲ. ಪೊಲೀಸರು ಓಲ್ಡ್ ಏಜ್ ಇನ್ವೆಸ್ಟಿಗೇಷನಲ್ಲೇ ಹೋಗಬೇಕಾಗತ್ತೆ. ಎಷ್ಟು ದಿನ ತಗೊಳತ್ತೋ ಗೊತ್ತಿಲ್ಲ. ಆಲ್ರೆಡಿ ಹನ್ನೊಂದು ದಿನ ಕಳೆದು ಹೋಯಿತು. ಇಲ್ಲಿಯವರೆಗೆ ಯಾವುದೇ ರೀತಿಯಾದಂತಹ ಪ್ರೋಗ್ರೆಸ್ಸು ಆ ಕೇಸಲ್ಲಿ ನಡೆದಿಲ್ಲ. ಬಟ್ ಪೊಲೀಸರು ಸೀರಿಯಸ್ ಆಗಿ ತನಿಖೆಯನ್ನು ಮಾಡ್ತಿದ್ದೀವಿ ಅಂತ ಹೇಳಿಕೆಯನ್ನು ಮಾತ್ರ ಕೊಟ್ಟಿದ್ದಾರೆ. ಪ ಪ್ರಯತ್ನ ಮಾಡ್ತಿರ್ತಾರೆ, ಯಾಕಂದರೆ ಇದೊಂದು ರೀತಿ ನಿಗೂಢವಾದಂತಹ ಕೊಲೆ. ಹಾಗಾಗಿ ಅವರು ಸಹ ಅದರ ಬಗ್ಗೆ ಸಾಕಷ್ಟು ಗಂಭೀರತೆಯನ್ನು ತೋರಿಸ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಸೊ ನೋಡೋಣ, ಮುಂದಕ್ಕೆ ಏನಾದರೂ ಅಪ್ಡೇಟ್ಗಳು ಬಂದರೆ ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಸೊ ಇದಿಷ್ಟು ಬೆಳ್ತಂಗಡಿಯಲ್ಲಿ ಸುಮಂತ್ ಅನ್ನುವಂಥ ಹದಿನಾಲ್ಕು ಹದಿನೈದು ವರ್ಷದ ಹುಡುಗ ನಿಗೂಢವಾಗಿ ಸಾವನ್ನಪ್ಪಿರುವಂತಹ ಘಟನೆ ಮತ್ತು ಅದರ ಸುತ್ತ ನಡೆದಿರುವಂತಹ ಬೆಳವಣಿಗೆಗಳು. ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.